ನೀವು ಇದೇ ಮೊದಲ ಬಾರಿಗೆ Adrusta Dhare ಚಾನಲ್ ವಿಡಿಯೋಸ್ಗಳನ್ನ ನೋಡ್ತಾ ಇದ್ದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಒಂದು ಪುಟ್ಟ ಲೈಕ್ ಮಾಡಿ, ನಂತರ ವಿಡಿಯೋಗಳನ್ನ ನೋಡಿ. ನಾವು ಹಾಕುವಂತಹ ಪ್ರತಿ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮಗೆ ಲಭ್ಯವಾಗುತ್ತೆ. ಸಾಮಾನ್ಯವಾಗಿ ರಾತ್ರಿ ಅನ್ನ ಮಿಕ್ಕಿರುತ್ತೆ. ಆ ಅನ್ನವನ್ನು ತೆಗೆದುಕೊಂಡು ಬಂದು ನೀವು ಈ ಪುಟ್ಟ ಕೆಲಸಗಳನ್ನು ಮಾಡಿದರೆ ಆಯಿತು. ಮನುಷ್ಯನ ಜೀವನದಲ್ಲಿ ಈ ಜನ್ಮಕ್ಕೆ ಆಗುವಷ್ಟು ತೃಪ್ತಿ ಮತ್ತು ಲಾಭದಾಯಕ ಸಂತೋಷವಾದ ಜೀವನವನ್ನು ನಡೆಸುವ ಕಾಯಕದ ಗುಣಗಳು ನಿಮ್ಮದಾಗುತ್ತೆ. ಬರಬೇಕಿದ್ದ ದುಡ್ಡುಗಳು ಬಂದು ನಿಮ್ಮ ಕೈ ಸೇರುತ್ತೆ. ಅನಾರೋಗ್ಯದಿಂದ ಬಳಲುತ್ತಿರುವವರಿಗೆ ಆರೋಗ್ಯದಲ್ಲಿ ಉತ್ತಮ ಚೇತರಿಕೆ ಕಂಡುಬರುತ್ತೆ ಮತ್ತು ಮನಸ್ಸಿನ ಮನಸ್ತಾಪಗಳಿದ್ದರೂ ಕೂಡ ಪರಿಹಾರ ಆಗುತ್ತೆ. ಲಕ್ಷ್ಮಿ ಕಟಾಕ್ಷ ಅನ್ನುವುದು ನಿಮ್ಮ ಮನೆಯಲ್ಲಿ ಸದಾ ಇರುತ್ತೆ. ಆ ಕೆಲಸ ಯಾವುದು ಅಂತ ಹೇಳ್ತೀನಿ. ಓಂ ಮಹಾಲಕ್ಷ್ಮಿಯೇ ನಮಃ ಅಂತ ಒಂದು ಕಮೆಂಟ್ ಹಾಕಿ, ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಮನುಷ್ಯನ ಜೀವನದಲ್ಲಿ ಹಣಕಾಸು ಅನ್ನುವುದು ತುಂಬಾ ಮುಖ್ಯವಾಗಿರುತ್ತೆ. ಅದರಲ್ಲೂ ಅವಿಭಾಜ್ಯ ಅಂಗನೇ ಅಂತಲೇ ಹೇಳ್ಬೋದು. ಯಾವುದಾದರೂ ವಿಚಾರದಲ್ಲಿ ಹಣಕಾಸು ಸಮಸ್ಯೆಗಳು ಬಂದಾಗ ಅದನ್ನು ಶೀಘ್ರವಾಗಿ ಸರಿಪಡಿಸಿಕೊಳ್ಳಬೇಕು. ಕೆಲವು ಬಾರಿ ದುಡ್ಡನ್ನು ಕೊಟ್ಟಿರ್ತೀರಾ, ಯಾರಿಗಾದರೂ ಸಾಲವಾಗಿ ದುಡ್ಡು ಕೊಟ್ಟಾಗ ಅವರಿಂದ ಮತ್ತೆ ಹಣ ಬಂದು ನಿಮ್ಮ ಕೈ ಸೇರಿರುವುದಿಲ್ಲ. ಇದರಿಂದ ಸಾಕಷ್ಟು ತೊಂದರೆಗಳಾಗ್ತಾ ಇರುತ್ತೆ. ಇನ್ನು ಮನೆಯಲ್ಲಿ ಬಡತನ ಅನ್ನುವುದು ಸಿಕ್ಕಾಪಟ್ಟೆ ತಾಂಡವ ಆಡ್ತಾ ಇರುತ್ತೆ. ಆ ಬಡತನ ನಿವಾರಣೆ ಮಾಡ್ಕೋಬೇಕು, ಬರಬೇಕಿದ್ದ ದುಡ್ಡು ಬಂದು ನಿಮ್ಮ ಕೈ ಸೇರಬೇಕು ಅನ್ನೋದು, ಮತ್ತು ಗಂಡ ಹೆಂಡತಿ ನಡುವೆ ನಡೆಯುವ ಜಗಳಗಳು ಎಲ್ಲವೂ ಪರಿಹಾರ ಆಗಬೇಕು ಅನ್ನೋದಾದರೆ ರಾತ್ರಿ ಮಿಕ್ಕಂತಹ ಅನ್ನವನ್ನು ತೆಗೆದುಕೊಂಡು ಬಂದು ನಿಮ್ಮ ಮನೆಯ ಹತ್ತಿರ ಓಡಾಡುವಂತಹ ಕಪ್ಪು ನಾಯಿಗೆ ಅದನ್ನು ಹಾಕಬೇಕು. ಕಪ್ಪು ನಾಯಿಗೆ ನೀವು ಯಾವಾಗ ಅನ್ನವನ್ನು ಹಾಕ್ತೀರಾ ಅದು ತಿನ್ನುತ್ತಾ ನೋಡಬೇಕು. ಒಂದು ಪುಟ್ಟ ಬೌಲಲ್ಲಿ ಅಥವಾ ಒಂದು ಪುಟ್ಟ ಮಡಿಕೆ ಚೂರಿನಲ್ಲಿ ಅದಕ್ಕೊಂದು ಸ್ವಲ್ಪ ನೀರನ್ನು ಕೂಡ ಇಡಬೇಕು. ನೀವು ಇಟ್ಟಂತಹ ಅನ್ನ ಮತ್ತು ನೀರನ್ನು ಸೇವಿಸಿದ ನಾಯಿಗೆ ತೃಪ್ತಿ ಮನೋಭಾವ ಬರುತ್ತೆ. ಅನ್ನ ಹಾಕಿದ ನಿಮಗೆ ಯಾವಾಗಲೂ ಚೆನ್ನಾಗಿರಬೇಕು ಅಂತ ನಾಯಿಯ ಭಾವನೆ ಆಗಿರುತ್ತೆ. ಈ ಮೂಕ ಪ್ರಾಣಿಯ ಮೂಕ ಭಾವನೆಗಳು ಕೆಲವು ಬಾರಿ ದೇವರಿಗೆ ತಟ್ಟಿಬಿಡುತ್ತೆ. ಅಂತಹ ಸಂದರ್ಭದಲ್ಲಿ ನಿಮ್ಮ ಕಷ್ಟಗಳು ಏನೇ ಇದ್ದರೂ ಅದು ಶಾಶ್ವತವಾಗಿ ಪರಿಹಾರ ಆಗುತ್ತೆ. ಎಷ್ಟೇ ಮಾನಸಿಕವಾಗಿ ಒತ್ತಡಗಳು ಬಂದಾಗ ಮನೆಯಲ್ಲಿ ಆಗುವಂತಹ ಅಗೋಚರ ತೊಂದರೆಗಳಿಂದಲೂ ಕೂಡ ಮುಕ್ತಿ ಅನ್ನುವುದು ಸಿಗುತ್ತೆ. ಸಾಕ್ಷಾತ್ ನಾರಾಯಣನ ಸ್ವರೂಪವಾದ ಮೂಕ ಪ್ರಾಣಿಯನ್ನು ನೀವು ಎಷ್ಟು ಪೋಷಣೆ ಮಾಡುತ್ತೀರೋ ಅಷ್ಟು ಚೆನ್ನಾಗಿರ್ತೀರ. ಮನೆಯಲ್ಲಿ ಮಿಕ್ಕಂತಹ ಅನ್ನವನ್ನು ನೀವು ತೆಗೆದುಕೊಂಡು ಬಂದು ಈ ಪುಟ್ಟ ಕೆಲಸ ಮಾಡುವುದರಿಂದ ಮನೆಯ ದಟ್ಟ ದರಿದ್ರ ದೋಷಗಳೆಲ್ಲ ಕಳೆದು ಹೋಗುತ್ತೆ. ಮನೆ ಪೂರ್ತಿ ತುಂಬ ನಗು ನಗುತ್ತಾ ಲವಲವಿಕೆಯಿಂದ ಚೆನ್ನಾಗಿರುವಂತಾಗುತ್ತೆ. ಅನಾರೋಗ್ಯದ ಸಮಸ್ಯೆ ಆಗಲಿ, ಹಣಕಾಸಿನ ವಿಚಾರದಲ್ಲಿ ತೊಂದರೆ ಆಗಲಿ, ಮಾಟ ಮಾತ್ರದಿಂದ ಆಗುವಂತಹ ಪರಿಭವಗಳಾಗಲಿ ಎಲ್ಲವೂ ಕೂಡ ಮುಕ್ತಿ ಹೊಂದಿ ಜೀವನ ಅದ್ಭುತವಾಗಿರುತ್ತೆ. ಕೆಲವು ಬಾರಿ ಹೇಳಿಕೊಳ್ಳಲಾಗದ ಸಮಸ್ಯೆಗಳಿಂದ ನೀವು ಬಳಲುತ್ತಿದ್ದರೆ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಎಲ್ಲ ಸಮಸ್ಯೆಗೂ ಶಾಶ್ವತವಾದ ಪರಿಹಾರವನ್ನು ಉಚಿತವಾಗಿ ನಿಮಗೆ ನೀಡುತ್ತಾರೆ ಅಂತ ಹೇಳ್ತಾ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದ.